Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಯಾಕೆ ಆ, ಅದಕ್ಕೆ ಆ್ಯಪ್ಟ್ ಆಗುತ್ತಾ ಅಂತನಾ ಅಥವಾ ಹೇಗೆ ಅಂತ?
ಖಂಡಿತ ಅದು ನೀವು ಕೇಳ್ತೀರಲ್ಲ ಆ ಪ್ರಶ್ನೆ, ಅದು ಆ ಕ್ಯೂರಿಯಾಸಿಟಿ ಹಾಗೆ ಇರಲಿ, ಖಂಡಿತವಾಗೂ ಆ್ಯಪ್ಟ್ ಆಗುತ್ತೆ. ಆ, ಆ- ಆ ಒಂದಿಷ್ಟು ವಿಚಾರಗಳು ನಡೆಯುತ್ತೆ ಆ ರೀತಿ ಕ್ರಿಮಿನಲ್ ವಿಚಾರಗಳು. ಸೊ ಹಾಗಾಗಿ ನಾವು ಕ್ರಿಮಿನಲ್ ಅಂತ ಇಟ್ಟಿದ್ದೀವಿ.
Sir, ninety nine percent original story ಥರನೇ ಇರುತ್ತೆ ಅಂತ. ಆ ಪಾತ್ರಕ್ಕೆ ಆ, ನೀವು ಬದಲಾದ ರೀತಿ ಶಿವನಾಗಿ ಯಾವ ಮಟ್ಟಿಗಿದೆ ಅಂತ ಅಂದ್ಬಿಟ್ಟು ಆ ಪಾತ್ರ. ಹಾಂ.
ಹೋರಿ ಹಿಡಿಯೋನು ಸ್ವಲ್ಪ ಖಡಕ್ಕಾಗಿರ್ಬೇಕು ಅಂತ ಏನೋ ಹೇಳ್ತಾ ಇದ್ರು. ಅದಕ್ಕೆ ಒಂಚೂರು ಖಡಕ್ಕಾಗೋಣ ಅಂತ ಜಿಮ್ ಜಾಸ್ತಿ ಮಾಡಿದ್ರು. ಅಂದರೆ ಮಾತಾಡೋ ಶೈಲಿ ಹಾಗೆ ಬಾಡಿ ಲ್ಯಾಂಗ್ವೇಜು ಎಲ್ಲ ಒಂಚೂರು ವರ್ಕ್ಶಾಪ್ ಮಾಡಿದ್ದೀವಿ. ಖಂಡಿತ ನಿಮಗೆ ಬೇರೆ ಥರ ಫೀಲ್ ಆಗುತ್ತೆ ಆನ್ ಸ್ಕ್ರೀನ್.
ಈ ಪ್ರಶ್ನೆ ತಮಾಷೆ ಅನ್ಸ್ಬೋದು.
ಈ ಹೋರಿ ಹಿಡಿಯೋದು ತುಂಬ ಡೇಂಜರಸ್ ಕಾಣಿಸುತ್ತೆ ಸಾಮಾನ್ಯವಾಗಿ. ಹೋರಿ ಹಿಡಿಯುವಂಥ ರೋಲು ಅದನ್ನು ಮಾಡೋದೇ ಒಂದು ರೀತಿ ತುಂಬ ಚಾಲೆಂಜಿಂಗ್ ಆಗಿರುತ್ತೆ. ಅದನ್ನು ನೀವೇನು ರಿಯಲಿಸ್ಟಿಕ್ ಮಾಡಬೇಕು ಥರ ಇದೆಯಾ ಅಥವಾ ಹೇಗೆ ಅಂತ? ಯಾಕಂದ್ರೆ ಧ್ರುವ ಆ ಥರದೆಲ್ಲ ಪ್ರಯತ್ನಗಳು ಮಾಡ್ತಾ ಇರ್ತಾರೆ.
ಖಂಡಿತ, ಏಕೆಂದರೆ ಎರಡು ವಿಷಯ. ಒಂದು, ಜನ ಕಾಸು ಕೊಟ್ಟು ಅವರು ಕಷ್ಟಪಟ್ಟು ಸಂಪಾದನೆ ಮಾಡಿರೋರು ಕಾಸು ಕೊಟ್ಟು ಸಿನಿಮಾ ಥಿಯೇಟ್ರಿಗೆ ಬಂದು ನೋಡ್ತಾರೆ. ಖಂಡಿತ ಇದು ನಮ್ಮ ರೆಸ್ಪಾನ್ಸಿಬಿಲಿಟಿ. ನಾನಂತೂ ಗ- ಖಂಡಿತ ಅದನ್ನೇ ಹೇಳಿರೋದು, ನಾವು ಒಂದು ಚೂರು ಪ್ರಾಕ್ಟೀಸ್ ಮಾಡಿಕೊಂಡು ಒರಿಜಿನಲ್ ಹೋರಿ ಜೊತೆನೇ ಶೂಟ್ ಮಾಡೋಣ ಅಂತಲೇ ಪ್ಲ್ಯಾನ್ ಮಾಡಿದ್ದೀವಿ. ಅದೇ ಅದೇ ರೀತಿ ಪ್ಲ್ಯಾನಿಂಗು ನಡೀತಾಯಿದೆ. ಇನ್ನೇನು ಇವಾಗ ಉತ್ತರ ಕರ್ನಾಟಕದಲ್ಲಿ ನೆಕ್ಸ್ಟ್ ನೆಕ್ಸ್ಟ್ ಹದಿನೈದು ದಿವಸ ಆದಮೇಲೆ ಹೋರಿ ಹಬ್ಬ ಶುರು ಆಗ್ತಾಯಿದೆ. ಸೊ ಅದೇ ಫಸ್ಟು ಅದರಿಂದನೇ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ.
ಓಕೆ, ರಚಿತಾ ಒಂದು ಮಾತು ಹೇಳಿದ್ರು ಈಗ ಮಾತಾಡೋ ಸಂದರ್ಭದಲ್ಲಿ, ಇದು ಕ್ರಿಮಿನಲ್, ಯಾರು ಕ್ರಿಮಿನಲ್ಲು ಏನು ಅಂತ ಸಿನಿಮಾದಲ್ಲಿ ನೋಡ್ಬೇಕು ನೀವು, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಅಂತೇಳಿ. ನಿಮ್ಮ ಪಾತ್ರಗಳ ಆಯ್ಕೆನೂ ಕೂಡ ಒಂದು ರೀತಿ ಈಗ ಚೇಂಜ್ ಆಗ್ತಾ ಹೋಗ್ತದೆ. ಈ ಕ್ರಿಮಿನಲ್ ಪಾತ್ರಗಳನ್ನು ಆಯ್ಕೆ ಮಾಡ್ಕೊಂಡು ಬರ್ತಾ ಇದ್ದೀರಾ. ಸೊ ಹಾಗಾಗಿ ಈ ಸಿನಿಮಾದಲ್ಲಿ ಏನು ಕ್ರಿಮಿನಲ್ಲ ಅಥವಾ ಹೇಗೆ ಮೇಡಮ್, ಅಥವಾ ಮರ ಸುತ್ತ ರೋಲೇ ಇರುತ್ತಾ ಹೇಗೆ ಅಂತ?
ನಾ ಆವಾಗಲೇ ಮೆನ್ಷನ್ ಮಾಡಿದ್ನಲ್ಲ, ಮರ ಸುತ್ತೋ ರೋಲು ಬರ್ತಿತ್ತು ತುಂಬ ಜನ ಹೀರೋಯಿನ್ಸ್ಗೆ. I am lucky in that way. Full fledge ಆಗಿ ಹೀರೋ ಜೊತೆಗೆ ಇಡೀ ಸಿನಿಮಾ ಕಾಣಿಸ್ಕೊಳ್ಳುವಂಥ ಒಂದು ಪಾತ್ರ. ಅವ್ರಿಗೆ ಎಷ್ಟು ಪರ್ಫಾರ್ಮೆನ್ಸ್ಗೆ ಸ್ಪೇಸ್ ಇದೆಯೋ ಅಷ್ಟೇ ಪರ್ಫಾರ್ಮೆನ್ಸ್ ಸ್ಪೇಸ್ ನನಗೂ ಇದೆ ಈ ಸಿನಿಮಾದಲ್ಲಿ. And I think after Coolie ಅನ್ಸುತ್ತೆ. ಸೊ ಬಿಫೋರ್ ಕೂಲಿ ಕೆಲವೊಂದು ಸಿನಿಮಾದಲ್ಲಿ ನನಗೆ ಒಳ್ಳೊಳ್ಳೆ ಪಾತ್ರಗಳು ಬರ್ತಿತ್ತು. ಬಟ್ ಪೋಸ್ಟ್ ಕೂಲಿ ಆದಮೇಲೆ ತುಂಬ ಒಳ್ಳೆ ಕತೆಗಳು ಬರ್ತಿದೆ, ಒಳ್ಳೆ ಪಾತ್ರಗಳು ಬರ್ತಿದೆ, and I'm happy about it.
Okay, Dhruva ಅವ್ರಿಗೆ ಈ ಪ್ರಶ್ನೆ. ಹಾಯ್, ಇದು ತಮಾಷೆ ಅನ್ಸ್ಬೋದು. ಕರಿಯರ್ ಪ್ರಾರಂಭದಲ್ಲಿ ಅದ್ದೂರಿ, ಬಹದ್ದೂರ್, ಭರ್ಜರಿ, ಆಮೇಲೆ ಆಮೇಲೆ ಬರ್ತಾ ಪೊಗರು, ಕೇಡಿ, ಕ್ರಿಮಿನಲ್, ಈ ಟೈಟಲ್ಗಳು ಒಂದು ಸ್ವಲ್ಪ ನೆಗೆಟಿವ್ ಶೇಡ್ ಇರುವಂಥ ಟೈಟಲ್ಗಳು ಬರ್ತಾ ಇರೋದು.
ಇಲ್ಲ ಬರೋ ನೆಗೆಟಿವ್ ಅಂದರೆ ಪಾತ್ರ ಹಾಗಿರುತ್ತೆ ಆ್ಯಂಡ್ ಕತೆ ಆಗಿರೋದ್ರಿಂದ ಆ, ಸೊ ಕಥೆನೇ ಬೇರೆ ಇದ್ದು ಟೈಟ್ಲೇ ಬೇರೆ ಇದ್ದಿದ್ರೆ ಅದು ಡೆಫಿನೆಟ್ಲಿ ನಮಗೂ ಏನಾಯ ಅನಿಸುತ್ತೆ. ಬಟ್ ಖಂಡಿತ ಆಮ್, ಕತೆ ಕತೆ ಜೊತೆ ಹೋಲಿಕೆ ಆಗುವಂಥ ಟೈಟ್ಲು. ಸೊ ಕೆ ಡಿ ಆಯಿತು, ಇವಾಗ ಕ್ರಿಮಿನಲ್ ಆಗ್ತಾಯಿದೆ, ಓಕೆ. ಬಟ್ ಏನು ಅನ್ನೋದು ನಿಮಗೆ ಎಂಡ್ ಆಫ್ the day ಜನಗಳಿಗೆ ಇಷ್ಟ ಆಗಬೇಕು. ಸೊ ಡೆಫಿನೆಟ್ಲಿ ನೋಡಿ, ನಿಮ್ಮ ಜೊತೆಲಿರೋರು ಮೇಡಮೇ ಸ್ಟಾರ್ಟ್ ಮಾಡಿದ ತಕ್ಷಣ ನನಗೆ ತುಂಬ ಇಷ್ಟ ಆಯಿತು ಟೈಟ್ಲು ಅಂತ ಸ್ಟಾರ್ಟ್ ಮಾಡಿದ್ರು. ಸೊ ಒಬ್ಬೊಬ್ಬರು ಒಪಿನಿಯನ್ ಒಂದೊಂದು ಥರ. ಸೊ ಮೋಸ್ಟ್ಲಿ ನಿಮ್ಮ ಮನೇಲಿ ನಿಮ್ಮ ಅಕ್ಕ ತಂಗಿರೋ ಅಣ್ಣ ತಮ್ಮದಿರನ್ನ ಕೇಳಿ ಇಷ್ಟ ಆಗಿರುತ್ತೆ.
ಧ್ರುವ ಸರ್, ಈಗ ಹೇಳಿದ್ರಿ ಸಿನಿಮಾ ಓಕೆ ಆದಮೇಲೆ, ಅಂದರೆ ಡೈರೆಕ್ಟರ್ ಹತ್ರ ಮಾತಾಡಿದ್ಮೇಲೆ ರಚಿತಾ ಅವ್ರಿಗೂ ನೀವೇ ಮಾತಾಡಿದ್ರಿ, ಪ್ರೊಡ್ಯೂಸರ್ನು ನೀವೇ ಮಾತಾಡಿದ್ರಿ, ಚಂದನ್ ಶೆಟ್ಟಿ ಅವ್ರಿಗೂ ನೀವೇ ಮಾತಾಡಿದ್ರಿ ಅಂತ. ಅಂದರೆ ಜೀವನ ಕಲ್ಸಿದ ಪಾಠ ಇದನ್ನೆಲ್ಲ ಮಾಡಿಸ್ತಿದ್ಯಾ ಅಂತ.
Bro, it is completely irrelevant. ಈಗ ಆ, ನೀವೊಂದು ಹೋಟ್ಲಿಗೆ ಹೋಗ್ತೀರಾ ಊಟ ತಿನ್ನೋದಕ್ಕೆ, ಚೆನ್ನಾಗಿದೆ ಅಂದಿದ ತಕ್ಷಣ ಏನು ಮಾಡ್ತೀರಾ? ನಿಮ್ಮ ಫ್ರೆಂಡ್ಸ್ಗೆ ಹೇಳ್ತೀರಾ, ಏ ಬಾ ಮಚ್ಚ, ಏ ಬಾ ಗುರು ಅಂತ. ಹಾಗೆ ಒಂದು ಒಳ್ಳೆ ಪಾತ್ರ ಸಿಕ್ಕಿದ ತಕ್ಷಣ ನಾನು ನನ್ನ ಫ್ರೆಂಡ್ಸ್ಗೆ ಹೇಳಿದೆ, ಏ ಬನ್ನಿ ನಾವೆಲ್ಲ ಒಟ್ಟಿಗೆ ಸಿನಿಮಾ ಮಾಡೋಣ ಅಂತ. ಸೊ ಏಕೆಂದರೆ ನಾವೆಲ್ಲರೂ ಒಟ್ಟಿಗೆ ಟ್ರಾವೆಲ್ ಆಗಬೇಕು ಅನ್ನೋದು ನಮಗೂ ಆಸೆ. ಸೊ ಖಂಡಿತ ಆ, ಒಂದು ಒಳ್ಳೆ ಆ, ಚಿತ್ರದ ಜೊತೆ ಆ, ಭಾಗಿಯಾಗಬೇಕು ಅನ್ನೋದು ಯ- ಪ್ರತಿಯೊಬ್ಬರು ಆರ್ಟಿಸ್ಟ್ಗಳಿಗೂ ಅದಿರುತ್ತೆ. ಸೊ ಅದೇ ರೀತಿ ನಾನು ಹಾಗೆ.
ಸರ್, ಈ ಟೈಟ್ಲುನ ಇಟ್ಕೊಂಡು ಫ್ಯಾಮಿಲಿ ಆಡಿಯನ್ಸ್ನ ಯಾವ ರೀತಿ ಟಾರ್ಗೆಟ್ ಮಾಡ್ತೀರಾ?
Thank you. ಈ ಟೈಟ್ಲಿನ ಇಟ್ಕೊ ಇದು ನನಗೇನ ಪ್ರಶ್ನೆ ಡೈರೆಕ್ಟ್ರಿಗ? ಆ್ಯಕ್ಚುಲಿ ಡೈರೆಕ್ಟ್ರನ್ನ ಕೇಳ್ಬಿಟ್ರೆ ಕರೆಕ್ಟು.
ನಿಮಗೇನೆ ಅವ್ರಿಗೆ ಅವ್ರಿಗೆ ಇನ್ನೂ ಒಂದಿದೆ.
ಹಾಂ, ಈ ಟೈಟ್ಲು ನೋಡಿ, ಇವಾಗ ಚೂರಿ ಚಿಕ್ಕಣ್ಣ ಅಂತ ಸಿನಿಮಾ ಟೈಟ್ಲ್ ಇತ್ತು, ಬರಲಿಲ್ಲ ಆ ಫ್ಯಾಮಿಲಿ ಆಡಿಯನ್ಸು. ಸೊ ಕತೆ ಹೇಗಿರುತ್ತೋ ಅದ್ರ ಪಕ್ ತಕ್ಕನಂಗೆ ಆ, ನಮ್ಮ ಟೈಟ್ಲು ಇರುತ್ತೆ. ಸೊ ಆ ಥರ ಎಲ್ಲ ಏನಿಲ್ಲ ಬ್ರೋ, ನಮ್ದೇನಿಲ್ಲ ಬ್ರೋ, ಅಣ್ಣ ಅವರೇ ಮಾಡಿದರೆ, ವಿಷ್ಣು ಸರೇ ದಾದಾ ಅಂತ ಮಾಡಿದರೆ, ನಮ್ದೆಲ್ಲ ಏನು. Thank you so much.
Sir, ಉತ್ತರ ಕರ್ನಾಟಕದ ಕತೆ ಅಂತ ಅಂದರೆ ಬಹುತೇಕ ನಮಗೆ ಮೈಂಡಿಗೆ ಬರುವಂಥದ್ದು ಮರ್ಯಾದೆ ಹತ್ಯೆ. ಸೊ ಈ ರೀತಿಯಾದಂಥ ಇಲ್ಲೂ ಕೂಡ ಒಂದು ಲವ್ ಸ್ಟೋರಿ ಪ್ಲಸ್ಸು ಹೋರಿ ಹಿಡಿಯುವಂಥ ಒಂದು ಪಾತ್ರ ಅಂತಿದ್ದೀರಾ. ಸೊ ಇಲ್ಲಿ ಮರ್ಯಾದೆ ಹತ್ಯೆ ಬರ್ಬೋದಾ? ಹಾನಗಲ್ಲು ಯಾವ ಕಾಲ ಯಾವಾಗ ನಡೆದಂಥ ಒಂದು ಘಟನೆ ಇದು? ಒಂದು ನೈಂಟಿ ಪರ್ಸೆಂಟ್ ಅದೇ ಸಿನಿಮಾ ಅದೇ ಕಥೆಯನ್ನು ನಾವು ತೆರೆ ಮೇಲೆ ತರೋಕ್ಕೆ ಟ್ರೈ ಮಾಡ್ತೀವಿ ಅಂತಿದ್ದೀರಲ್ವ, ಒಂದು ಬಯೋಪಿಕ್ ಥರ ಆಗುತ್ತಾ ಏನು ಅಂತ?
ಇದು ಬಯೋಪಿಕ್ ಥರ ಏನಾ ಆ ರೀತಿ ಏನೂ ಆಗಲ್ಲ. ಇದು ಬಂದ್ಬಿಟ್ಟು ಒಂದು ನೈಂಟಿ ನೈನ್ ಪರ್ಸೆಂಟ್ ಅಂತ ಏನು ಹೇಳಿದ್ರಲ್ಲ, ಆ ನೈಂಟಿ ನೈನ್ ಪರ್ಸೆಂಟ್ ರೀತಿಯ ಒಂದು ಕ್ಯಾರೆಕ್ಟರ್ ಒಬ್ಬ ಒಬ್ಬ ಕ್ಯಾರೆಕ್ಟರ್ ಇದ್ದ ಹೋರಿ ಶಿವ ಅಂತ, ಅಂದರೆ ಅದ್ರ ಹೆಸರು ಚೇಂಜ್ ಮಾಡಿದ್ದೇವೆ, ನಮ್ಮ ಹೀರೋ ಪಾತ್ರ ಹೆಸರು ಹೋರಿ ಶಿವ. ಸೊ ಆ ಒಂದು ಅವನ ಸುತ್ತ ನಡೆದಿರುವಂಥ ಒಂದು ಪ್ರೇಮ ಘಟನೆ ತುಂಬ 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 ಹಾಂಟ್ ಮಾಡುತ್ತೆ. ಯಾರಿಗೆ ಆದರೂ ಚಿತ್ರದಲ್ಲಿ ನೋಡಿದಾಗ ಈ ಥರ ಒಬ್ಬ ಪ್ರೇಮಿ ಇದ್ನ ಅನ್ನೋದು ಹಾಂಟ್ ಮಾಡುತ್ತೆ. ಸೊ ಆ ಒಂದು ಕಥೆನ ಆಧರಿಸ್ಕೊಂಡು, ಅಂದರೆ ನೈಂಟಿ ನೈನ್ ಪರ್ಸೆಂಟ್ ಏನಕ್ಕೆ ಹೇಳ್ತಾ ಇದೀವಿ ಅಂದರೆ ಆ ಕ್ಯಾರೆಕ್ಟರ್ನ ನಾವು ತಗೊಂಡಿದ್ದೀವಿ.
ಆ, ಆಮೇಲೆ ಇನ್ನೊಂದೇನಂದ್ರೆ ನೀವು ಹೇಳಿದ್ರಿ ಮರ್ಯಾದಾ ಹತ್ಯೆ ಅಂತ ಹೇಳಿ. ಸೊ ಆ ರೀತಿದು ಏನು ವಿಚಾರಗಳಿಲ್ಲ ಇದರಲ್ಲಿ ಈಗ ಸದ್ಯಕ್ಕೆ. ಯಾಕೆ ಅಂದ್ರೆ ನೀವು ನಾರ್ತ್ ಕರ್ನಾಟಕ ಆಗಲಿ ಬೇರೆ ಎಲ್ಲೇ ಆದ್ರೂ ಅದು ಕಾಮನ್ ಆಗಿ ಹೇಳ್ತಾರೆ. ಸೊ ಒಂದು ಲವ್ ಸ್ಟೋರಿ ಅಂತ ಬಂದಾಗ ಆ ಥರನೇ ಬರ್ಬೋ ಬರುತ್ತೆ ಕೂಡ ಆ ಕಡೆ. ಸೊ ಇಲ್ಲಿ ಬೇರೆ ಥರನೇ ಇದೆ, ಡಿಫ್ರೆಂಟ್ ಆಗಿದೆ ಖಂಡಿತವಾಗೂ. ಇಲ್ಲಿವರೆಗೂ ಸರ್ ಏನು ಹೇಳಿದ್ದಾರೆ ಮತ್ತೆ ಎಲ್ಲ ನಮ್ಮ ಟೆಕ್ನಿಷಿಯನ್ಸ್ ಏನು ಹೇಳಿದ್ದಾರೆ, ಒಂಥರ ತುಂಬ ಡಿಫ್ರೆಂಟ್ ಆಗಿರುವಂಥ ಕತೆ. ಆಮೇಲೆ ಎಸ್ಪೆಷಲಿ ಧ್ರುವ ಸರ್ ಈ ಒಂದು ನಾರ್ತ್ ಕರ್ನಾಟಕ ಸ್ಟೈಲಲ್ಲಿ ಮಾತಾಡ್ತಾ ಒಂದು ಪಂಚೆ ಕಟ್ಕೊಂಡು ಒಂದು ಬೀಡಿ ಇಟ್ಕೊಂಡು, ಸೊ ಅದು ಬೇರೆ ಥರನೇ ಮಜಾ ಕೊಡುತ್ತೆ. ಆಮೇಲೆ ನಾನು ಆವಾಗಲೇ ಹೇಳ್ದಂಗೆ ಒಂದು ಹೋರಿ ಹಿಡಿಯುವಂಥ ಬೋ ಹೋರಿ ಬೆದರಿಸುವಂಥ ಆಟಗಳು ನಡೆಯುತ್ತೆ ದೀಪಾವಳಿಗಳ ನಂತರ. ಸೊ ಅದನ್ನ ಹಿಡಿಯುವಂಥ ಒಂದು ಮ್ಯಾನ್ಲಿ ಪೈಲ್ವಾನ್ ಆಗಿ ನಮ್ಮ ಧ್ರುವ ಸರ್ ಬರ್ತಿದ್ದಾರೆ. ಜೊತೆಗೆ ಮೇಡಮ್ ಕೂಡ ಆ, ಒಂದು ಪ್ರೇಮಿ ಇದ್ದ- ಒಂದು ಹುಡುಗ ಲವ್ ಮಾಡ್ತಾನೆ ಅಂದ್ರೆ ಹುಡುಗಿನೇ. ಸೊ ಅಷ್ಟು ಸ್ಟ್ರಾಂಗ್ ಆಗಿ ಯಾಕೆ ಆ ಹುಡುಗಿನ ಲವ್ ಮಾಡ್ತಾನೆ ಅನ್ನೋದು ನೀವು ಖಂಡಿತವಾಗೂ ಆ, ತೆರೆ ಮೇಲೆ ನೋಡ್ತೀರಾ. ಇನ್ನು ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಅಪ್ಡೇಟ್ಸ್ಗಳನ್ನ ಕೊಡ್ತಾ ಹೋಗ್ತೀನಿ sir.
Manish sir, what drew you to interest in this Kannada film industry to produce the film?
Can you just repeat the question?
What drew you to to produce ka- film in the Kannada industry?
See, first of all, I like him as a person, a good human being. And second thing is, this is one industry which can grow. It can go pan-India. The movie has the potential to go across India. And I always loved challenges. So all these things put together, I took a call to produce it.
And why only Dhruva sir for this film? Have you thought any of the thing? Why Dhruva sir as a hero for this film? Have you, eh, have you, do you have any of the thoughts?
He's a superstar. And let me tell you one thing. Today we talk of Allu Arjun, Allu Arjun, Allu Arjun. It was me who released Pushpa one in Hindi against all odds and made that movie collect one forty crores in Hindi language, part one. And then part two rewrote history by being the highest collecting movie in the Hindi language. Take my word today, we are crossing two hundred crores with this movie in Hindi language.
Hope you've seen Coolie film and Rachita Ram, uh, the scene or the dialogues or the acting of hers. Do you have any opinion of the Kannada actress?
Yeah. I did not understand your question, man. Somewhere uh, it is echoing.
She is one of the finest actresses from the Kannada cinema, where the Kannada cinema has produced her. And as we always say, she's a lady superstar. And so we have an Indian superstar and a Kannada superstar, lady superstar coming together. So what the movie is going to be? A blockbuster?
Sir, do you have margin to produce? Do you have any of the margin, the fixed budget?
I don't think of budgets. I just told them, go all out, make a great movie, we'll create business. I have never looked at budgets and made movies. Today also, if you look at Kanchana four, I'm producing. It is four times the cost of the previous Kanchana. But cinema knows no language. Cinema, we can cut across languages and release the movies across the language of India. So let's believe in our content. Let's go out and create get content.
Thank you.
Rachita madam, ನಿಮ್ಮ ನಿಮ್ಮ ಕ್ಯಾರೆಕ್ಟ್ರು ಗ್ಲ್ಯಾಮರಸ್ ಆಗಿರುತ್ತಾ ಅಥವಾ ಇದು ಕೂಡ ಅಂಡರ್ ಪ್ಲೇ ಆಗಿರುತ್ತಾ ಅಂತ?
ಹೇಳ, ಗ್ಲಾಮರಸ್ ಇರಲ್ಲ.
ಯಾಕಂದರೆ ಬ್ಯಾಕ್ ಟು ಬ್ಯಾಕ್ ಈ ಕೂಲಿ ನೋಡ್ದು, ಈಗ ಬರ್ತಿರೋ ಸೀರೀಸ್ ಎಲ್ಲ ಅಂಡರ್ ಪ್ಲೇಲೇ ಇದೆ.
ಎಲ್ಲಿ ಮೇಕಪ್ ಹಾಕಕ್ಕೆ ಬಿಡ್ತಿಲ್ಲ ಇಲ್ಲಿ.
ಅದಕ್ಕೆ ಈ ಅಂಡರ್ ಪ್ಲೇ ಕಂಟಿನ್ಯೂಸ್ ಆಗಿ ಒಪ್ಕೊಳ್ತಿರೋದಕ್ಕೆ ಕಾರಣ ಅಂದರೆ ಪಾತ್ರಕ್ಕೋಸ್ಕರನ ಹೇಗೆ ಅಂತ.
ಹಾ, ಆ್ಯಕ್ಚುಲಿ ಲ್ಯಾಂಡ್ ಲಾರ್ಡಲ್ಲಿ ಎಲ್ಲರೂ ನನ್ನ ಗೆಟಪ್ ನೋಡಿದ್ದಾರೆ ಆ, ಒಂದು ಗ್ಲಿಮ್ಸಲ್ಲಿ. ಸೊ ಈ ಪಾತ್ರ ಅಷ್ಟೊಂದು ಆ, ತೀರಾ ಓಲ್ಡ್ ಗೆಟಪ್ ಅಲ್ಲ. Of course when he is playing ಒಂದು young and in fact weight loss ಮಾಡಬೇಕು ಅನ್ನೋದು ಜಾಸ್ತಿ ತಲೆಯಲ್ಲಿದೆ ಇಬ್ರಿಗೂ. ಅದು ಒಂದು ಒಂದು ಚಾಲೆಂಜ್ ಬೇರೆ ಹಾಕಿದ್ದೀವಿ ನಮ್ಮ ಪ್ರೊಡ್ಯೂಸರ್ ಸರ್ಗೆ, ನಮ್ಮ ಡೈರೆಕ್ಟರ್ ಸರ್ಗೆ ಕೂಡ. ಸೊ ನಾವಿಬ್ಬರು ತುಂಬ ಯಂಗಾಗಿ ಕಾಣಬೇಕು ಅನ್ನೋದು ಒಂದು. ಜೊತೆಗೆ after a very long time ಭರ್ಜರಿಲಿ college ಸ್ಟೂಡೆಂಟಾಗಿ ಪ್ಲೇ ಮಾಡಿದ್ದು, ಈ ಸಿನಿಮಾದಲ್ಲಿ ನಾನು ಕಾಲೇಜ್ ಸ್ಟೂಡೆಂಟ್, ಹಾಗೆ ಕತೆ ಟ್ರಾವೆಲ್ ಆಗುತ್ತೆ. ಆ್ಯಂಡ್ ಓವರ್ ಓವರ್ ಡೆಕ್ಟಪ್ ಎಲ್ಲ ಇರಲ್ಲ, ಮೇಕಪ್ಪು ಜಾಸ್ತಿ ಆಕ್ಸೆಸರೈಸ್ ಎಲ್ಲ ಇಲ್ಲ, ವೆರಿ ಸಿಂಪಲೆಸ್ಟ್ ಕ್ಯೂಟ್ ಗರ್ಲ್. ಅದಾದಮೇಲೆ ಹೋಗ್ತಾ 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 ಕತೆ ಊರಿಗೆ ಹೋದಾಗ ಏನಾಗತ್ತೆ, ಆ, ಶಿವನ ಹೆಂಗೆ ನೋಡ್ತಾಳೆ, ಪಾರ್ವತಿನ ಹೆಂಗೆ ಟ್ಯಾಕಲ್ ಮಾಡ್ತಾನೆ ಶಿವ, ಶಿವ ಪಾರ್ವತಿಯರ ಒಂದು ಕಾನ್ವರ್ಸೇಷನ್, ಇಂಟ್ರಾಕ್ಷನ್, ಅವರ ಗಲಾಟೆ, ಅದಾದಮೇಲೆ ಪ್ರೀತಿ, ಜಗಳ, ಅಳು, ನಗು ಎಲ್ಲ ಇರುತ್ತೆ. It's a mix of all the emotions ನಮ್ಮಿಬ್ರು ಶಿವ ಪಾರ್ವತಿ ಮಧ್ಯೆ. So I am excited. ನಾ ಹೇಳ್ದಂಗೆ ಪೋಸ್ಟ್ ಕೂಲಿ ಆದ್ಮೇಲೆ ಬರ್ತಿರುವಂಥ ಕತೆಗಳು ಗೊತ್ತಿಲ್ಲ, <clears throat> ತುಂಬ ಜನಕ್ಕೆ ಕೂಲಿ ಆದಮೇಲೆ ಒಂಥರ I opening ಆಗೋಗಿದೆ ಆ ಒಂದು ಕ್ಯಾರೆಕ್ಟರ್ ನನಗೆ ಕಲ್ಯಾಣಿ. ಸೊ ಹಲವಾರು ಪಾತ್ರಗಳು ಕತೆಗಳು ಬಂದಾಗ ನನಗೀಗ ತುಂಬ ಖುಷಿ ಆಗ್ತದೆ. ಅದರಲ್ಲಿ ಫಸ್ಟ್ ಕಾಲ್ ಬಂದಿದ್ದು ನ- ಧ್ರುವ ಅದು. ಆ, ಏನಕ್ಕೆ ಅಂತ ನಾನು ಕೇಳಿದೆ, ವೈ ಮೀ ಅಂತ ಕೇಳಿ ಎಲ್ಲ ಈ ನರೇಶನ್ ತಗೊಂಡ್ಮೇಲೆ ಈ ಪ ಕೇಳಿದೆ ನಾನು ಧ್ರುವನ, ಯಾಕೆ ನಾನೇ ಅಂತ. He said I really felt You can play this very easily. ಅದು ಕಷ್ಟನೇ ಆಗಲ್ಲ ನಮಗೆ. ಆಮೇಲೆ ನಮ್ಮಿಬ್ರದ್ದು ಕಾಂಬಿನೇಷನ್ ಆಲ್ರೆಡಿ ನಾವು ಸಿನಿಮಾ ಮಾಡಿರೋದ್ರಿಂದ I think ಹೊಸದು ಆ ಉತ್ತರ ಕರ್ನಾಟಕ ಭಾಷೆ ಏನಿದೆ ಅಲ್ವಾ, we have to work on it. Otherwise it's very easy for us to work on it. Shiva Parvathi combination ಗೊತ್ತಿಲ್ಲ, ಶಿವ ಪಾರ್ವತಿನ ನಾವು ನೋಡಿಲ್ಲ. ಈ ಸಿನಿಮಾದಲ್ಲಿ ಶಿವ ಪಾರ್ವತಿ ತುಂಬ ಚೆನ್ನಾಗಿರ್ತಾರೆ. ಚೆನ್ನಾಗಿರ್ತಾರೆ ಅಂದರೆ not in terms of ಇಬ್ರು ಮುದ್ದು ಮುದ್ದಾಗಿರ್ತೀವಿ ಅಂತಲ್ಲ, ಆ ಒಂದು ಕಾಂಬಿನೇಷನ್ ಏನಿದೆಲ್ಲ ವೆರಿ ವೈಲ್ಡ್ ಆ್ಯಂಡ್ ಅದ್ಭುತ. ನಾನು ಯಾಕೆ ಇಷ್ಟು ಹೇಳ್ತಿದ್ದೀನಿ ಈ ಪಾತ್ರದ ಬಗ್ಗೆ ಅಂದರೆ, ಸಿನಿಮಾ ರಿಲೀಸ್ ಆದಾಗ ನಿಮ್ಗೆ ಗೊತ್ತಾಗುತ್ತೆ. ಏನೋ ಹೇಳ್ಬಿಟ್ಟು ಇಲ್ಲ ಏಯ್ಟ್ ಎಂಟು ವರ್ಷ ಆದಮೇಲೆ ನಾನು ಧ್ರುವ ಜೊತೆ ಮಾಡ್ತಿದ್ದೀನಿ ಆ ಎಕ್ಸೈಟ್ಮೆಂಟ್ ಅಂತ ಅಲ್ಲ, ಆ ಎಕ್ಸೈಟ್ಮೆಂಟ್ ಜೊತೆಗೆ ಪಾತ್ರದಲ್ಲಿರೋಂಥ ಒಂದು ತಾಕತ್ ನನಗೆ ಪಾರ್ವತಿ ಅನ್ನೋ ಕ್ಯಾರೆಕ್ಟರ್. ನಾ ಅವ್ರಿಗೆ ಹೇಳ್ದೆ, ಅಬ್ಬಾ ಸತ್ಯ ನೀವು ಯಾರ ಹತ್ರನೂ ಹೋಗ್ತಾನೆ ನನ್ನ ಹತ್ರ ಬಂದಿದೆಯಲ್ಲ ಕತೆ ಅಂತ ಹೇಳಿದೆ. ಸೊ ವೆರಿ ಹ್ಯಾಪಿ. ನಾನು ಭಗವಂತಂಗೆ ಎಷ್ಟು thanks ಹೇಳಿದ್ರು ಸಾಲದು, ಪಾರ್ವತಿ ಅನ್ನೋ ಪಾತ್ರ ನಾನು ಮಾಡ್ತಿರೋದು.
ಹಾಂ,
ಚಂದನ್ ಶೆಟ್ಟಿ ಅವರು, I I think
ನಾಯಕಿಯವರಿಗೆ ಒಂದು ಮಾತು ಹೇಳಬೇಕು ಅನ್ನಿಸ್ತಾ ಇದೆ. ನಾಯಕಿಯವರಿಗೆ, ನೀವು ಹೇಳಿದ್ರಿ ನನ್ನ ಪಾತ್ರಕ್ಕೆ ಮೇಕಪ್ ಇಲ್ಲ ಅಂತ. You are born glamour. You don't you don't need makeup at all. You are born glamour. God bless you.
I think director ಬಿಟ್ಟರೆ ಅತಿ ಚಾಲೆಂಜ್ ಇರೋದು ನಿಮಗೇನೆ ಈಗ.
Sir, directors.
so ಏನಕ್ಕೆ ಅಂದರೆ ರ್ಯಾಪ್ ಸಾಂಗ್ಗಳು, ಆಲ್ಬಮ್ ಸಾಂಗ್ಸ್ ಈ ಥರ ಪ್ಯಾಟ್ರನಲ್ಲಿದ್ದೀರಿ. ಸೊ ಫಸ್ಟ್ ಟೈಮ್ ಈಗ ಈ ಥರದ ಒಂದು ಕಲ್ಟು ಜಾನ.